ಹಾಸನ ಜಿಲ್ಲೆ ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಹಲವು ಆ, ಭಾರಿ ಆ, ಭ್ರಷ್ಟಾಚಾರ ನಡೆದಿದೆ. ಎಷ್ಟಂದರೆ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅರಸೀಕೆರೆ ತಾಲೂಕು ಹುಲ್ಲೇನಹಳ್ಳಿ ಗ್ರಾಮದ ಬ್ರೋಕರ್ ಶಿವರಾಜು ಎಂಬುವರು ತಾಯಿಗೆ ಸೇರಿದ ನಿಂಗಮ್ಮ ಜಮೀನಿನಲ್ಲಿ ದೇವರಾಜ ಅರಸು ನಿಗಮದ ದಾಖಲೆಗಳನ್ನು ಸುಟ್ಟು ಹಾಕಿದ್ದು, ಮ್, ಜಿಲ್ಲಾ ನಿಗಮದ ವ್ಯವಸ್ಥಾಪಕರಾದ ನಾಗೇಂದ್ರ ಅವರು ಕೈವಾಡವಿದ್ದು ಮತ್ತು ಇತರ ಉದ್ದೇಶ ಆ, ಈ ಜಿಲ್ಲೆಯ ನಿಗಮದ ಯೋಜನೆಯಲ್ಲಿ ಒಂದು ಕುಟುಂಬದ ಹಲವಾರು ಫಲಾನುಭವಿಗಳ ಸೌಲಭ್ಯ ದೊರಕಿದ್ದು ದೊರಕಿಸಿಕೊಂಡಿದ್ದು, ಆ ನಿಯಮಗಳನ್ನು ಗಾಳಿಗೆ ತೂರಿ ಅರಸೀಕೆರೆ ಆಡಳಿತ ಪಕ್ಷದ ಪ್ರಭಾವಿ ಆ, ನಾಯಕರ ಕೈವಾಡವಿದ್ದು ಈ ಹಗರಣದಲ್ಲಿ ಹಗರಣ ಬೆಳಕಿಗೆ ಬಂದಿದ್ದು, ಇಂದು ರಾತ್ರೋರಾತ್ರಿ ಹಲವು ಹಲವಾರು ದಾಖಲೆಗಳನ್ನು ಸುಟ್ಟು ಹಾಕಿದ್ದು ಸಾರ್ವಜನಿಕರಲ್ಲಿ ಹಲವು ಚರ್ಚೆಗೆ ಶುರುವಾಗಿದೆ ಅರಸೀಕೆರೆ ತಾಲೂಕಲ್ಲಿ. ಹ್ಮ್. ಮತ್ತು ಬಹಳ ಚರ್ಚೆ ಈ ಅದಿ ಈ ವಿಷಯ ಈ ತಪ್ಪಿತಸ್ಥರನ್ನ ಅಮಾನತು ಮಾಡಬೇಕು, ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು, ಇವ್ರ ಮೇಲೆ ಕಾನೂನು ರೀತಿ ಕೈ ಕೊಡಬೇಕಂತೇಳಿ ತಮ್ಮ ಮೂಲಕ ಅರಸೀಕೆರೆ ಹಲವಾರು ಜನಗಳು ಈ ವಿಷಯ ಭಾರಿ ವೈ ಚರ್ಚೆ ಆಗ್ತಾಯಿದೆ. ಅವ್ರ ಪರವಾಗಿ ನಾವು ಹೇಳ್ತಿರೋದು, ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇನ್ನು ರಾಜ್ಯದ ಮುಖ್ಯಮಂತ್ರಿ, ಘನತಾವೆತ್ತ ಮುಖ್ಯಮಂತ್ರಿಗಳು ಇವ್ರ ಮೇಲೆ ಕಠಿಣ ಶಿಕ್ಷೆ ಆ, ತಗೊಂಡು ಇವ್ರನ್ನ ಇವ್ರನ್ನೆಲ್ಲ ಕಾನೂನು ಕ್ರಮಕೊಂಡು ಇವ್ರ ಮೇಲೆ ಆ, ಮೊಕದ್ದಮೆ ದಾಖಲಿಸಿ ಇವ್ರನ್ನೆಲ್ಲ ಇದು ಮಾಡಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಿದ್ವಿ. ಮತ್ತು ಈ ಬ್ರೋಕರ್ ಶಿವರಾಜು ಹಿಂದೆ ಇದ್ದ ಅಧಿಕಾರಿಗಳಿಂದ ಕೃಷ್ಣ ಕೃಷ್ಣಕುಮಾರ್, ಕರಿಯಪ್ಪ, ಶಿವಣ್ಣ ಹಲವರ ಜೊತೆ ಸಾಕಷ್ಟು ಅಕ್ರಮ ಕಾರ್ಯಗಳು ಮಾಡಿದ್ದು ಸಾರ್ವಜನಿಕರ ವಿರುದ್ಧದಲ್ಲಿ ಕೇಳಿದ್ದು. ಇವೆಲ್ಲ ಇವನ್ನೆಲ್ಲ ತನಿಖೆಗೊಳಪಡಿಸಿ ಇವನ್ನೆಲ್ಲ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ.